ಚೆನ್ನಾಗಿರುತ್ತೆ ಗೆರಟೆ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಅದು ಕೂಡ ಮಸಾಲೆ ತೊಗೊಂಡಿದೆ, ಸೂಪರ್ ಆಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಮದುವೆ ಮನೆಯಲ್ಲಿ ಮಾವಿನಕಾಯಿದು ಮೆಣಸ್ಕಾಯಿ ಯಾವ ಥರ ಮಾಡ್ತಾರೆ ನೋಡಿ, ಅದೇ ಥರ ಮಾಡಿ ತೋರಿಸಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗ್ಬೇಡಿ. ನೋಡಿ, ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಒಂದು ಬೌಲಿಗೆ ಹಾಕಿ. ನೋಡಿ, ಈಗ ಗೆರಟೆಗಳನ್ನು ಸಹ ಹಾಕ್ತಾ ಇದ್ದೀನಿ. ನೋಡಿ, ಮೆಣಸ್ಕಾಯಿ ಸೂಪರ್ ಆಗಿದೆ ಮಾವಿನಕಾಯಿದು, ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಬೆಳಗ್ಗೆ ಬೆಳಗ್ಗೆ ಸೂರ್ಯ ಅಂತ ಕಣ್ಣಿಗೆ ಬಡಿತಾ ಇದೆ ನೋಡಿ. ಇಷ್ಟೊಂದು ಒಂಬತ್ತು ಗಂಟೆಗೆ ಇಷ್ಟು ಬಿಸಿಲು ಬಿದ್ದಿದೆ, ಏನು ಮಾಡಬೇಕು ನೋಡಿ. ನಮ್ಮ ಧನುಷ್ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಮೊನ್ನೆ ನೀರು ಬಂದಿತ್ತು, ಸ್ವಲ್ಪ ಬಂದಿತ್ತು. ಈ ಕಡೆಗೆ ಅಷ್ಟು ಗುಳ್ಳ ಗಿಡಕ್ಕೆ ಅದು ಬಿಡು ಅಷ್ಟರಲ್ಲಿ ಹೋಗಿತ್ತು ಫ್ರೆಂಡ್ಸ. ಗುಲಾಬಿನ ಗಿಡಕ್ಕೆ ಅದು ನೀರು ಬಿಟ್ಟಿರಲಿಲ್ಲ, ತುಂಬಾ ಬಾಡ್ತಾವ ಅಂಥೇಳಿ. ಈಗ ಬೆಳಗ್ಗೆನೇ ಬಂದಿದೆ ನೀರು. ಧನುಷನ ಹಚ್ಚಿದ್ದೀನಿ, ಅವನ ಐಡಿಯಾ ನೋಡಿ ಬನ್ನಿ, ಹೇಳ್ತೀನಿ ನೀವು. ನೋಡಿ, ಸಿಕ್ಕಾಪಟ್ಟೆ ಬಿಸಿಲಂತೂ ಇದೆ ಫ್ರೆಂಡ್ಸ. ಅದಕ್ಕಾಗಿ ಇಲ್ಲೊಂದು ಸ್ಟೂಲ್ ತೊಗೊಂಡಾನು, ಇಲ್ಲಿ ಗಿಡಕ್ಕೆ ನೀರು ಇಟ್ಟಾನು, ನೀರು ಹೋಗ್ತಾಯಿದೆ. ಇಲ್ಲಿ ಇಲ್ಲಿ ಸ್ಟೂಲ್ ಮೇಲೆ ಕೂತ್ಕೊಳ್ಳೋದು ನೆರಳಿಗೆ ಕೂತು ಇಲ್ಲಿ ನೀರು ಬಿಡೋದು ನೋಡಿ. ಬರೀ ಅಗಿಬೇಡೋ, ಬೇರು ಕಾಣಿಸುತ್ತೆ ಧನುಷ, ಜಾಸ್ತಿ ಅಗಿಬೇಡ, ಚೆನ್ನಾಗಿರೋದಿಲ್ಲ. ಒಟ್ಟು ಅಗಿಬೇಡ, ನಿಮ್ಮ ಕಾರ್ಬಾರ್ ಮಾಡಬೇಡ ಏನು. ಅವನಿಗೇನು ಫ್ರೆಂಡ್ಸ್, ಬರೀ ಅಗಿದೆ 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 ಕೆಲಸ. ನೋಡಿ, ಕೇಪಾಳೆ ಹೂವು ಎಷ್ಟು ಚೆನ್ನಾಗಿ ಆಗಿದಾವೆಲ್ಲ. ಇವು ಆಗಿದ್ದಾವೆ, ಈಗ ಉದುರ್ತಾವೆ ನೋಡಿ ಈಗ ಮುಟ್ಟಿದ್ರೆ. ಇವು ಒಣಗಿ ಒಣಗಿದಾವು. ಮಿನಿಮಮ್ ಒಂದು ಹೂವು ಆದರೆ ಒಂದು ತಿಂಗಳ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ಇದು ಇಷ್ಟಿದೆ, ಇಷ್ಟು ಹೂವಾಗಿದೆ. ಇಲ್ಲೆಲ್ಲ ಮೊಗ್ಗಿ ಬಿಟ್ಟಿದೆ ನೋಡಿ. ಮೊಗ್ಗಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪಿಂಕ್ ಇದೆ ಅಲ್ವಾ, ಇದು ರೆಡ್ ಇದೆ ನೋಡಿ, ರೆಡ್ ಹೂ. ಇಲ್ಲಿ ಮೊಗ್ಗಿ ಇದೆ, ಇಲ್ಲಿ ಮೊಗ್ಗಿ ಇದೆ, ಮೊಗ್ಗಿ ಇದೆ. ಹಾಗೆ ಇಲ್ಲೊಂದು ಗಿಡ ಇದೆ. ಇದು ಯಾವ ಕಲರ್ ಇದೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಇದಕ್ಕೆ ಪಿಂಕ್ ಇರ್ಬೋದು ಅಂತ ಅಂದ್ಕೊಂಡಿನಿ. ಇದು ಫುಲ್ಲು ಚಿಗುರು ಬಂದಿದೆ ಈ ಕಡೆಗೆಲ್ಲ, ಇಲ್ಲೆಲ್ಲ ಮೊಗ್ಗಿ ಬಿಟ್ಟಿದೆ. ಇದು ಸಣ್ಣ ಕೇಪಾಳೆ, ಇದು ಆರೆಂಜ್, ಈ ಕಡೆ ರೆಡ್ಡು ಅಲ್ಲ, ಈ ಕಡೆ ಆರೆಂಜ್ ಅಲ್ಲ, ಆ ಥರ ಇದೆ. ಇದು ಒಂಥರ ತುಂಬ ಚೆನ್ನಾಗಿದು ಗಿಡ ತುಂಬ ಆಗುತ್ತೆ ಇದು ಹೂ. ಬಿಸಿಲಿಗೆ ಚೆನ್ನಾಗಿ ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ, ನಾನು ಬೀಳ್ತಿದ್ದೆ ನೋಡಿ. ಇಲ್ಲೊಂದು ಗಿಡ ಇದೆ, ಇದು ಪಿಂಕು, ಇದು ಕೂಡ ಎಷ್ಟು ಮೊಗ್ಗಿ ಬಿಟ್ಟಿದೆ ನೋಡಿ. ಇದು ಸಾಯಂಕಾಲ ತೋರಿಸಿದ್ರೆ ಚೆನ್ನಾಗಿರುತ್ತೆ, ಬೇಡ ಸಾಯಂಕಾಲ ತೋರಿಸ್ತೇನೆ, ಯಾಕಂದರೆ ಸಿಕ್ಕಾಪಟ್ಟೆ. ಅದನ್ಯಾಕೆ ಮುಚ್ಚಾಕತ್ತಿದ್ದು ಮತ್ತೆ ಯಾಕೆ?
ಅಯ್ಯ, ತೆಗೆದು ಮುಚ್ಚೋದು ತೆಗೆದು ಮುಚ್ಚೋದು ಬರೀ ಇದೇ ಮಾಡ್ತದೆ ನನ್ನ ಮಗ. ನಾನು ಬಟ್ಟೆ ತೊಳ್ಕೊಂಬರ್ತೀನಿ ಹೋಗಿ ಈಗ. ನಾ ಬಟ್ಟೆ ತೊಳ್ಯಕ್ಕೆ ಹೋಗ್ತೀನಿ, ನೀನು ಮಾಡಿ ಕೆಲಸ, ನೀರು ಬಿಡು ಆಯಿತಾ. ಬೆಳಗ್ಗೆ ಗುಲಾಬಿನ ಗಿಡಗಳೆಲ್ಲ ಕಟ್ ಮಾಡಿದೆ ಫ್ರೆಂಡ್ಸ್, ಅರಳಿದ್ದು ಎಲ್ಲ ಉದುರು ಬಿದ್ದಿರುವಂಥದ್ದು ಇಷ್ಟ ಆಗಲ್ಲ ಆ ಥರ ಇದ್ದರೆ ಗಿಡಗಳು ಚೆನ್ನಾಗಿ ಕಾಣಲ್ಲ. ಇಲ್ಲಿ ನೋಡಿ ನಾಲ್ಕನೇ ದಿನದ ಸಂಡಿಗೆಗಳು ಇಲ್ಲಿ ಕೆಳಗೆ ಹಾರಾಕಿದ್ದೀನಿ ಇವತ್ತು. ಏನು ಕಾಣಲ್ಲ, ಬಿಸಿಲಿಗೆ ಹೋಗ್ತೇನೆ. ನೋಡಿ ಇಲ್ಲಿ ಹೇಗೆ ಬಂದಿದೆ ಫ್ರೆಂಡ್ಸ. ಈಗ ನಮ್ಮ ಮನೆಯವರು ಎರಡು ಮೂರು ದಿನ ಆಯಿತು, ಯಾಕೆ ಒಂದು ಎರಡು ಮೂರು ದಿನ ಯಾಕೆ ಒಂದು ವಾರನೇ ಆಯಿತು ಬೈತಾ ಇದ್ದಾರೆ ಸಿಕ್ಕಾಪಟ್ಟೆ. ತುಂಬ ನಾಯಿ ಪಕ್ಷಿ ತುಂಬ ಬರ್ತಾ ಇದ್ದಾವೆ, ನೀರು ತುಂಬಿಸಿಡು ತುಂಬಿಸಿಡು ಅಂತ ಬೈತಾರೆ. ಆದರೂ ಇಲ್ಲೊಂದು ಎರಡು ತುಂಬಿಸಿಟ್ಟಿದ್ದೇನೆ. ಇಪ್ಪತ್ನಾಲ್ಕು ಗಂಟೆ ಇದು ಹನ್ನೆರಡು ತಿಂಗಳು ಇರ್ತವೆ ಇಲ್ಲಿ ನೀರು, ಕಾಣ್ತಿರ್ಬೋದು. ಇಲ್ಲೊಂದು ಇಟ್ಟಿದ್ದೀನಿ, ಅಲ್ಲೊಂದಿದೆ, ತುಂಬಿಸಿಟ್ಟಿದ್ದೀನಿ. ಆದರೂ ಏನು ಗೊತ್ತಾ ಫ್ರೆಂಡ್ಸ, ಇಲ್ಲಿ ಕಮಲದ ಹೂವಿನ ಗಿಡ ನಟ್ಟಿವಲ್ಲ, ಅದ್ರಾಗ ನೀರು ಕುಡ್ದಕ್ಕವು ಬಂದು. ಅದಕ್ಕೆ ಇಲ್ಲೊಂದು ಬಕೆಟ್ ತುಂಬಿಡ್ತೀನಿ ಎಂದು. ಮತ್ತು ಹಿಂದೆ ನಳ್ಳಿ ಹತ್ತಿರ ಒಂದು ಬುಟ್ಟ್ಯಾಗ ನೀರು ಇಡ್ತೀನಿ ಅಳಿಲುಗಳಿಗೆ ಕುಡಿಲಿಕ್ಕೆ ಅಲ್ವಾ, ಅಲ್ಲೊಂದು ತುಂಬಿಸಿಡ್ತೀನಿ. ನೋಡಿ ಇಲ್ಲಿ ಇರುವೆ ಹತ್ತಿ ನಮ್ಮ ಗುಲಾಬಿ ಗುಳ್ಳ ಗಿಡಗಳೆಲ್ಲ ಇದು ಮಾಡ್ತಾವೆ. ಪುಂಡಿ ಸೊಪ್ಪು ನೋಡಿ, ಹೂವು ಕಾಯಿ ಆಗ್ತದಲ್ಲ, ಕೊಯ್ಕೋಬೇಕು ಸ್ವಲ್ಪ ಚಟ್ನಿ ಮಾಡಲಿಕ್ಕೆ ಒಳ್ಳೆಯದಾಗುತ್ತೆ ಪುಂಡಿ ಸೊಪ್ಪು. ಅಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ ಪುಂಡಿ ಸೊಪ್ಪು ಚಟ್ನಿ ಮಾಡಲಿಕ್ಕೆ ಮಸ್ತಾಗುತ್ತೆ. ಗುಳ್ಳ ಗುಳ್ಳ ಆಗ್ಯಾವ ನೋಡಿ, ಇಲ್ಲೊಂದಾಗಿದೆ, ಅಲ್ಲೊಂದಾಗಿದೆ, ಅದರಲ್ಲೊಂದಿದೆ, ಆಗ್ತಾ ಇದ್ದಾವೆ. ಇದರಲ್ಲೊಂದು ಎರಡೇ ಆಗ್ತಾಯಿದೆ, ಆಗ್ತಾಯಿದೆ ಫ್ರೆಂಡ್ಸ್. ಆಗಲಿ, ಅಲ್ಲೊಂದು ಎರಡು ಮೂರಾಗಿದೆ. ಇಲ್ಲಿ ಪುಲಾವ್ ಎಲೆ ಅಂತೂ ಎಲ್ಲ ಹೂ ಬಿಟ್ಟಿದೆ ಈ ಥರ. ಈಗ ನೋಡಿ ತುಳಸಿ ಗಿಡಗಳು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಇನ್ನೊಂದು ಏನು ಗೊತ್ತಾ ನಿಮಗೆ, ನಮ್ಮ ಮಾವಿನ ಗಿಡ ಬರೀ ಚಿಗುರೇ ಬಿಡ್ತಾಯಿದೆ, ಯಾವಾಗ ಕಾಯಿ ಆಗುತ್ತೋ ಗೊತ್ತಿಲ್ಲ. ಇಲ್ಲಿ ಬನ್ನಿ, ಕೆ ಇದು ಕೇಶಿನ ಎಲೆ ಇವತ್ತು ಕೊಯ್ತಾರೆ ಯಜಮಾನ್ರು, ಅಮ್ಮರಿಗೆ ತೊಗೊಂಡೋಗ್ತಾರಂತೆ. ಇಲ್ಲಿ ನೋಡಿ ಕೇಪಳೆ ಎಷ್ಟೊಂದಾಗಿದೆಯಲ್ಲ, ಕಾಣಿಸ್ತಿರ್ಬೋದು ಎಷ್ಟಾಗಿದೆ ನೋಡಿ. ದೇವರಿಗೆ ಕೊಯ್ದಿಡ್ಬೋದು ಬೆಳಗ್ಗೆ, ಆದರೆ ನಾನೇ ಚೆಂದ ಕಾಣಿಸುತ್ತೆ ಅಂತೇಳಿ ಬಿಟ್ಟಿನಿ ಫ್ರೆಂಡ್ಸ್. ಇಲ್ಲೆಲ್ಲ ಸೈಡಿಗೆ ಇದೊಂಥರ ಇಲ್ಲಿ ಚೆಂದ ಕಾಣಿಸುತ್ತೆ. ಇದು ಇಲ್ಲಿದೆ, ಹಾಗೆ ಅಲ್ಲಿ ಬಟ್ಟೆ ತೊಳೆಯೋ ಕಲ್ಲು ಹತ್ರ ಕೂಡ ಇದೆ, ಕಾಣಿಸ್ತಿರ್ಬೋದು. ಹಾಂ, ಅಲ್ಲಿ ಕಾಣ್ತದೆ ನೋಡಿ ಕೆಂಪು. ಈಗ ನಾನು ಬಟ್ಟೆ ತೊಳ್ಕೊಂಬರ್ತೇನೆ, ಮೊದಲು ಲೇಟಾಗುತ್ತೆ, ಮತ್ತು ನಿಮಗೆ ಸಿಗ್ತೇನೆ ಪಾತ್ರೆ ಬಟ್ಟೆ ಎಲ್ಲ ಮಾಡಿದ ನಂತರ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಹಸಿ ಮಾವಿನಕಾಯಿದು ಮೆಣಸ್ಕಾಯಿ ಮಾಡ್ಬೇಕಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇಲ್ಲೆಲ್ಲವನ್ನು ಮಾವಿನಕಾಯಿ ಮೆಣಸ್ಕಾಯಿ ಈ ಮಾಡಬೇಕು. ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವತ್ತಿನ ರೆಸಿಪಿ ಹಸಿ ಮಾವಿನ ಹಸಿ ಮಾವಿನಕಾಯಿದು ಮೆಣಸ್ಕಾಯಿ ಬರುತ್ತೆ. ಫ ಸಿ ಇದ್ರ ಪೈನಾಪಲ್ದೆಲ್ಲ ಮಾಡ್ತಾರೆ, ಮಾವಿನಕಾಯಿದು ಮಾಡ್ತಾರೆ. ಇಲ್ಲಿ ಮಾವಿನಕಾಯಿ ಕಟ್ ಮಾಡಿ ಗೆರಟೆ ಯಾಕೆ ಬಿಸಾಕಿಲ್ಲ ಅಂಥೇಳಿ ಹೇಳ್ತೀನಿ ನಿಮಗೆ. ಈಗ ಇದನ್ನು ರೆಡಿ ಮಾಡ್ಕೊತೇನೆ ಹೇಗೆ ಅಂಥೇಳಿ ನೋಡಿ. ಕಾಯಿ ನೋಡಿ ಸೂಪರಾಗಿದೆ, ಸುಡ್ತಾ ಇದೆ, ಇನ್ನೂ ಗಟ್ಟಿ ಬರುತ್ತೆ ಇದು. ಎಲ್ಲಿದೆ ನೋಡಿ ಮೆಣಸ್ಕಾಯಿ, ಮಾವಿನಕಾಯಿ ಮೆಣಸ್ಕಾಯಿ ತುಂಬಾ ಟೇಸ್ಟಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಮಸ್ತಾಗಿದೆ ಮಾತ್ರ ಟೇಸ್ಟ್ ಅಲ್ಟಿಮೇಟ್. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು ರೆಸಿಪಿ ಇವತ್ತೇ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ ನೋಡಿ. ಶ್ರೇಯಾ ಬೈಲಿ ಫ್ರೆಂಡ್ಸ್, ಟೇಸ್ಟ್ ಮಾಡಲಿಕ್ಕೆ ಶ್ರೇಯನಿಗೆ ಸ್ವಲ್ಪ ಕೊಡ್ತೀನಿ. ಅವಳಿಗೆ ತುಂಬಾ ಇಷ್ಟ ಇದು, ಅವಳಿಗಾಯಿತು ನನಗೂ ಆಯಿತು. ಚೆಕ್ ಮಾಡಲಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಅವಳ ಕಮೆಂಟ್ ನಮಗೆ ತುಂಬಾ ಮುಖ್ಯ. ಸುಡ್ತದೆ ಮಾತ್ರ ಈಗಿದು, ಸಿಕ್ಕಾಪಟ್ಟೆ ಸುಡ್ತಾಯಿದೆ. ಈಗ ಮಾಡಿದ್ದಷ್ಟೇ ಅಲ್ಲ. ತರಿಸಿ ನಿನಗೂ ಹಾಕಿ ಕೊಡಲೇ ಮೆಣಸ್ಕಾಯಿ. ಇಲ್ಲಿ ಓದ್ತಾ ಕೂತಿದ್ದಾಳೆ ಅವಳು. ಯಪ್ಪ ತಗೋರಿ, ಟೇಸ್ಟ್ ಮಾಡಿ ಮೇಡಮ್ ಅವ್ರ
ಹಾಂ.
ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ನೋಡು. ನೀವು ನಿಮ್ಮದೇ ಕಮೆಂಟ್ ನಮಗೆ ಮೇನ್. ಫ್ಯಾನ್ ಹಾಕೋಬೇಕು, ಸೆಕೆ ಆಕೈತಿ. ಲೈಟ್ ಹಾಕೊಂಡಿಲ್ಲ ಫ್ರೆಂಡ್ಸ್. ಈಗ ಏನು ಯಾವುದು ಸೀಟ್ ಇದೆ ನೋಡಿ, C T books C T books ಓದ್ತಾ ಇದ್ದಾರೆ. ಹೇಗೆ ಬಂದಿದೆ ಮೆಣಸ್ಕಾಯಿ ಶ್ರೇಯಮ್ಮ?
ಸಖತ್ತಾಗಿದೆ.
ಸಖತ್ತಾಗಿದೆ ಫ್ರೆಂಡ್ಸ್. ಬರೇ ಬಾಯಲ್ಲೇ ಕೂಡ ತಿನ್ಬೋದು ನೋಡಿ, ಊಟದೊಟ್ಟಿಗೆ ಅಷ್ಟೇ ಅಂತಲ್ಲ ಅಲ್ಲ. ನಮ್ಮ ಶ್ರೇಯಮ್ಮ ಹಾಗೇ ತಿಂತಾಳೆ ಮುಂದೆ ಇಟ್ಕೊಂಡು. ನಾನು ಕೂಡ ಹಾಗೆ ತಿಂತೇನೆ ಜಾಸ್ತಿ. ಊಟದೊಟ್ಟಿಗೆ ಮಸ್ತಾಗಿರುತ್ತಲ್ಲ.
ಹ್ಞೂ.
ಹೌದು ನೋಡಿ, ಓದ್ತಾ ಕೂತಿದ್ದಾಳೆ ಫ್ರೆಂಡ್ಸ್. ಅವಳು ಬೇಡ ಓದ್ಕೊಲಿ, ನಾವು ಎದ್ದು ಹೋಗ್ತೀವಿ ಮತ್ತು ಬೈಸ್ಕೊತೇನೆ ನಾನು. ಇಲ್ಲಿ ಕೂತ್ರೆ ಕಿರಿಕಿರಿ ಮಾಡ್ತೀಯ ಅಂತ ಬೈತಾಳೆ ಫ್ರೆಂಡ್ಸ್ ಅವಳು. ಇವನು ಇಲ್ಲಿ ಕೂತಿದ್ದಾನೆ. ನಾನು ಒಂದಿಷ್ಟು ಪಾತ್ರೆಗಳದಾವೀಗ, ಪಾತ್ರೆ ನೀರು ಬಂದಿದೆ, ಹಾಗೆ ನೀರು ತುಂಬಿಸ್ತೇನೆ. ಹಾಗೆ ಸ್ವಲ್ಪ ಅನ್ನಕ್ಕೂ ಇಡ್ತೇನೆ. ಯಜಮಾನ್ರು ಬರ್ತಾರೆ ಈಗ. ಇದ್ರ ಮೇಲೆ ಮುಚ್ಚಳ ಮುಚ್ಚಬೇಕು ನೋಡಿ, ಹಾಗೆ ಹೋಗಿದ್ದೇನೆ. ಅದ್ರ ಮೇಲೆ ಒಂದು ಮುಚ್ತೇನೆ, ಇದ್ರ ಮೇಲೆ ಒಂದು ಮುಚ್ತೇನೆ. ಈಗ ಅನ್ನಕ್ಕೆ ಇಡ್ತೇನೆ, ಅಕ್ಕಿ ಕೇರ್ಕೊಂಬರ್ತೇನೆ, ರೇಷನ್ ಅಕ್ಕಿ ಎಲ್ಲ ಕೇರ್ಕೊಂಬರ್ತೇನೆ. ಇದಾಗುತ್ತೆ ಫ್ರೆಂಡ್ಸ. ನಾನು ಇದನ್ನೀಗ ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೇನೆ.
ನೋಡಿ, ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಉದ್ದಿನ ಕಾಳು ಉದ್ದಿನ ಬೇಳೆ ಹಾಕ್ತಾ ಇದ್ದೀನಿ. ಉದ್ದಿನ ಬೇಳೆ ಕೂಡ ನಾವು ಫ್ರೈ ಮಾಡಬೇಕಾಗತ್ತೆ. ಇಲ್ಲಿ ಎಣ್ಣೆ ಏನು ಹಾಕ್ತಾ ಇಲ್ಲ, ಹಾಗೆ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಎಣ್ಣೆ ಹಾಕುವಂತ ಅವಶ್ಯಕತೆ ಇಲ್ಲ, ಹಾಗೆ ಫ್ರೈ ಮಾಡಿದ್ರೆ ಆಯ್ತು. ನೋಡಿ ಇಲ್ಲಿ ಫ್ರೈ ಆಗಿದೆ. ಈಗ ಉದ್ದಿನ ಬೇಳೆ ಕೂಡ ತಕೊಂಡ್ಬಿಡ್ತೇನೆ. ಹಾಗೆ ನಾನಿಲ್ಲಿ ಬ್ಯಾಡಗಿ ಮೆಣಸು ನೋಡಿ, ಒಂದು ಐದಾರು ಬ್ಯಾಡಗಿ ಮೆಣಸು ಕೂಡ ಸ್ಲೋ ಉರಿಯಲ್ಲೇನೆ ಫ್ರೈ ಮಾಡ್ಕೋತೇನೆ. ನೋಡಿ ಇಲ್ಲಿ ಈ ತರ ಈಗ ಹುರಿದಿದೆ. ನೋಡಿ ಇಲ್ಲಿ ಕಾಯಿ ಮೆಣಸು ಕೂಡ ಚೆನ್ನಾಗಿ, ಸಾರಿ ಬ್ಯಾಡಗಿ ಮೆಣಸು ಹುರಿದಿದಾವೆ, ತಕೊಂಡ್ಬಿಡ್ತೀನಿ ನೋಡಿ ಇದನ್ನು ಕೂಡ. ಈಗ ಇದು ಬೀಜ ಇದ್ರೂ ಪರವಾಗಿಲ್ಲ. ಇಲ್ಲಿ ಸ್ವಲ್ಪ ಕಾಯಿ ತುರಿ ಕೂಡ ನಾನು ಹಾಗೆ ಮಿಕ್ಸಿಗೆ ಹಾಕಿದ್ದೆ, ತುರ್ಕೊಂಡಿರ್ಲಿಲ್ಲ ಫ್ರೆಂಡ್ಸ್, ಮಿಕ್ಸಿ ಮಾಡ್ಕೊಂಡಿದ್ದೆ ಹಸಿ ತೆಂಗಿನಕಾಯಿನೇ ಈ ತರ ಎಲ್ಲ. ಈಗ ಇದನ್ನ ಎಣ್ಣೆ ಹಾಕದೆ ಸ್ವಲ್ಪ ನಾನಿಲ್ಲಿ ಹುರ್ಕೋತೇನೆ. ಹಾಗೆ ಗ್ಯಾಸನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಳ್ಳಿ. ನೋಡಿ ಇದು ಕೂಡ ಹುರಿದಿದೆ ಈಗ. ನೋಡಿ ಯಾವ ತರ ಉದುರು ಉದುರಾಗಿದೆ. ಹಸಿ ತೆಂಗಿನಕಾಯಿ ಈ ತರ ಇರಲ್ಲ, ಸ್ವಲ್ಪ ಹುರಿಬೇಕು, ಜಾಸ್ತಿ ಹುರಿಯುವಂತ ಅವಶ್ಯಕತೆ ಏನಿರಲ್ಲ. ಗ್ಯಾಸನ್ನ ಆಫ್ ಮಾಡ್ಕೊಂಡು ನಾನಿಲ್ಲಿ ಉದ್ದಿನ ಬೇಳೆ ಮತ್ತೆ ಮೆಣಸೇನು ಹಾಕಿದ್ನೆಲ್ಲ ಅದ್ರೊಳಗಡೆನೆ ತಕ್ಕೊಂಡ್ಬಿಡ್ತೇನೆ ಇದನ್ನು ಕೂಡ. ಈಗ ನೋಡಿ ಇಲ್ಲಿ ಅದು ಮಸಾಲೆ ಹುರಿದಿರೋದು ಆರು ಅಷ್ಟರಲ್ಲಿ ನಾನು ಎರಡು ಮಾವಿನಕಾಯಿನ ತಗೊಂಡಿದ್ದೆ ಫ್ರೆಂಡ್ಸ. ಈ ತರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ ಮಾವಿನಕಾಯಿ. ಇದನ್ನೀಗ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ಹಾಗೆ ಎರಡು ಗೆರಟೆ ಕೂಡ ಹಾಕ್ತಾ ಇದ್ದೀನಿ. ಗೆರಟೆ ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ತಿನ್ಲಿಕ್ಕೂ ಬರುತ್ತೆ, ಚೆನ್ನಾಗಿರುತ್ತೆ ಅದು. ಮತ್ತೆ ಅದಕ್ಕೆ ಸ್ವಲ್ಪ ನೀರು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಈಗ ಬೇಯಿಸ್ಬೇಕಾಗತ್ತೆ ನಾವು ಇಲ್ಲಿ. ನೋಡಿ ಅದೇ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಇದು ಚೆನ್ನಾಗಿ ಬೇಯಲಿ. ಒಂದು ಚಿಕ್ಕ ಲೋಟದಿಂದ ಒಂದೂವರೆ ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ ನೋಡಿ ನಾನು ಇಲ್ಲಿ. ಇದಕ್ಕೆ ಈಗ ನಾವು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ನಾನು. ನೋಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹುಡಿ, ಹಾಗೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಸೇರಿಸ್ತೇನೆ ಈಗಲೇ ಮಾಡೋವಾಗ್ಲೇನೆ. ನೋಡಿ ಇದಕ್ಕೆ ಎಷ್ಟು ಉಪ್ಪು ಹಿಡಿಯುತ್ತೋ ಅಷ್ಟ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ನೋಡಿ ಚಿಕ್ಕದು ಒಂದ್ ಎರಡು ತುಂಡು ಬೆಲ್ಲ ಕೂಡ ಸೇರಿಸ್ತಾ ಇದ್ದೀನಿ. ಬೆಲ್ಲ ಬೇಕು ಇದಕ್ಕೆ, ಬೆಲ್ಲದ್ದೇ ಬೆಲ್ಲ ಹಾಕ್ಬೇಕು, ಚೆನ್ನಾಗಿರುತ್ತೆ. ಈಗ ಮಿಕ್ಸ್ ಮಾಡಿ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ನಾನೀಗ ಬೇಯಲಿಕ್ಕೆ ಬಿಟ್ಬಿಡ್ತೇನೆ ಚೆನ್ನಾಗಿ. ನೋಡಿ ಇಲ್ಲಿ ಹುರಿದಿಟ್ಟಿರೋಂಥ ಎಳ್ಳನ್ನ ಸ್ವಲ್ಪ ನಾವು ಈ ಥರ ತುಂಡು ಮಾಡ್ಕೋಬೇಕು. ಮೇಲ್ಗಡೆ ಸಿಪ್ಪೆ ಹೋದರೆ ಸ್ವಲ್ಪ ಬ್ಲ್ಯಾಕ್ ಕಲರ್ದು ಚೆನ್ನಾಗಿ ಕಾಣುತ್ತೆ ಅಂಥೇಳಿ ನೋಡಿ ಈ ಥರ ತಿಕ್ಕಿ, ಸ್ವಲ್ಪ ಜಾಸ್ತಿ ಏನು ಬೇಡ, ಈ ಥರ ತಿಕ್ಕೊಳ್ಳಿ.
ಈಗ ಇದನ್ನ ತುರ್ಕೊಂಬರ್ತೇನೆ. ನೋಡಿ, ಇಲ್ಲಿ ಮಿಕ್ಸಿ ಜಾರ್ ಕೊಬ್ಬರಿ ಏನು ಹಾಕಿದ್ನಲ್ಲ ಅದರಲ್ಲೇ ಇಲ್ಲಿ ಎಳ್ಳು ಹಾಕ್ತಾ ಇದ್ದೀನಿ, ಹುರಿದಿಟ್ಟಿರೋಂಥ ಎಳ್ಳು. ಹಾಗೆ ಇಲ್ಲಿ ಮೆಣಸು ಏನು ಹುರಿದಿಟ್ಟಿದ್ವಿ ಎಲ್ಲ ಮೆಣಸು ಮತ್ತು ಕಾಯಿ ಕಾಯಿ ತೆಂಗಿನಕಾಯಿ ಮತ್ತು ಉದ್ದಿನಬೇಳೆ ಎಲ್ಲವನ್ನು ಇದಕ್ಕೆ ಹಾಕೋತೇನೆ. ನೋಡಿ, ಇಲ್ಲಿ ಇದಕ್ಕೆ ಸ್ವಲ್ಪ ನಾನು ಇಲ್ಲಿ ನೀರನ್ನು ಸೇರಿಸಿ ಈಗ ಇದನ್ನು ರುಬ್ತೇನೆ, ನೈಸಾಗಿ ರುಬ್ತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಈ ಥರ ರುಬ್ಕೊಂಬಂದಿದ್ದೇನೆ. ಈಗ ನೋಡಿ, ಇಲ್ಲಿ ಕುದೀತಾ ಇದೆ. ನಾನು ಮುಚ್ಚಳ ತೆಗಿತೇನೆ. ಈಗ ಇದಕ್ಕೆ ಒಂದು ಮೆಣಸಿನ್ಕಾಯಿ, ಸಾರಿ ನಾನು ಆವಾಗಲೇ ಹಾಕಬೇಕಾಗಿತ್ತು, ಒಂದು ಉದ್ದ ಸೆಳ್ಳಿ ಮೆಣಸಿನ್ಕಾಯಿ ಹಾಕಲಿಲ್ಲ, ಮರ್ತು ಹೋಯ್ತು ಫ್ರೆಂಡ್ಸ. ಈಗ ಇದಕ್ಕೆ ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆಯಲ್ಲ. ಈಗ ರುಬ್ಬಿರೋಂಥ ಮಸಾಲೆನ ಸೇರಿಸ್ತೀನಿ ನೋಡಿ. ಇದಕ್ಕೆ ಎಲ್ಲವನ್ನು ಇದಕ್ಕೆ ಹಾಕ್ತೀನಿ. ಈಗ ನೋಡಿ, ಈಗ ಮಿಕ್ಸ್ ಮಾಡ್ಕೋತೇನೆ. ಮಸಾಲೆ ಮಾವಿನಕಾಯಿ ಎಲ್ಲ ಮಿಕ್ಸ್ ಆಗಬೇಕು. ಗೆರಟೆ ಏನಾದ್ರೆ ತಿನ್ಲಿಕ್ಕೆ ಬರುತ್ತೆ ಫ್ರೆಂಡ್ಸ, ಒಳ್ಳೇದಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ. ನೀವು ಇಲ್ಲಿ ಪೈನಾಪಲ್ ಕೂಡ ಹಾಕೋಬಹುದು, ಮಾವಿನಕಾಯಿ ಇಲ್ಲಾಂದ್ರೆ ಪೈನಾಪಲ್ ಹಾಕೊಳ್ಳಿ. ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ. ಮೆಣಸ್ಕಾಯಿ ಸೂಪರ್ ಆಗಿರತ್ತೆ ಇದು. ನೋಡಿ, ಈಗ ಇದು ಸ್ವಲ್ಪ ಈಗ ಕುದೀಲಿ. ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಈಗ ಒಂದು ಸ್ವಲ್ಪ ಕುದಿಯುವಾಗ ಇದಕ್ಕೆ ಹಸಿದು ಹುರಿಯೋದಿಲ್ಲ ಏನೂ ಇಲ್ಲ, ಒಂದಿಷ್ಟು ಶೇಂಗಾನ ಹಾಕ್ತೇನೆ. ಇದು ಬೇಕಂದ್ರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ, ಆಪ್ಷನಲ್ ಇದೆ ನಿಮಗೆ. ತಿನ್ನುವಾಗ ಮಾವಿನಕಾಯಿ ಒಟ್ಟಿಗೆ ಇದೊಂದು ಟೇಸ್ಟಿಯಾಗಿ ಸಿಗುತ್ತೆ ಬಾಯಿಗೆ ಅಂಥೇಳಿ ಅಷ್ಟೇ ಚೆನ್ನಾಗಿರುತ್ತೆ ಅಂಥೇಳಿ. ಈಗ ಇದು ಸ್ವಲ್ಪ ಕುದಿಯಲಿ ಇನ್ನೊಂದು ಸ್ವಲ್ಪ. ನೋಡಿ, ಈಗ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಡೋಣ ಫ್ರೆಂಡ್ಸ. ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿ ಇರುತ್ತೆ ಟೇಸ್ಟ್ ಅಂತೂ. ನೋಡಿ, ಇದು ಆರಿದ ಮೇಲೆ ಗಟ್ಟಿ ಬರುತ್ತೆ. ಈಗ ಇದನ್ನ ಸೈಡ್ ಎತ್ತಿಡ್ತೇನೆ. ಇಲ್ಲಿ ಒಗ್ಗರಣೆ ಕೊಡ್ತೇನೆ ಎಣ್ಣೆ ಹಾಕಿ. ನೋಡಿ, ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಅದಕ್ಕೆ ಸಾಸಿವೆ ಹಾಕ್ತೇನೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ಹಾಗೆ ಒಂದೆರಡು ಕಡ್ಡಿ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತೇನೆ. ಹಾಗೆ ಒಂದು ಬ್ಯಾಡಗಿ ಮೆಣಸನ್ನ ಈ ತರ ನೋಡಿ ತುಂಡು ಮಾಡಿ ಕೂಡ ಹಾಕ್ತಾ ಇದ್ದೀನಿ. ಇದು ಒಗ್ಗರಣೆ ಕೊಟ್ರೆ ಅಂತೂ ತುಂಬಾನೇ ಮಸ್ತಾಗಿರುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಹಿಂಗನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಿಂಗ ಹಾಕಿದ್ರೆ ಒಗ್ಗರಣೆ ಮಸ್ತ್ ನೋಡಿ. ಈಗ ಕಾಯಿ ಮೆಣಸು, ಮಾವಿನಕಾಯಿ ಕಾಯಿ ಮೆಣಸು ಸೂಪರ್ ಆಗಿ ರುಚಿಯಾಗಿ ಬಂದ್ ಬರುತ್ತೆ. ಈಗ ಇದನ್ನ ಇಟ್ಕೋತೀನಿ, ಮತ್ತೆ ಇದ್ರ ಮೇಲೆ ಹಾಕೋತೀನಿ ನೋಡಿ.
ನೋಡಿ, ಈಗ ಇದನ್ನ ತಿರುಗಿಸ್ಕೊಂಡ್ಬಿಡಿ. ಈಗ ಕಾಯಿ ಮೆಣಸು ರೆಡಿಯಾಗಿದೆ. ಅನ್ನಕ್ಕದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಗೆರಟೆ ಏನಿದೆ ಈಗ ಇದು ಕೂಡ ಮಸಾಲೆ ಎಲ್ಲ ಹೀರ್ಕೊಂಡಿರ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಗೆರಟೆ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಅದು ಕೂಡ ಮಸಾಲೆ ತಗೊಂಡಿದೆ, ಸೂಪರ್ ಆಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಮದುವೆ ಮನೆಯಲ್ಲಿ ಮಾವಿನಕಾಯಿದು ಮೆಣಸ್ಕಾಯಿ ಯಾವ ಥರ ಮಾಡ್ತಾರೆ ನೋಡಿ, ಅದೇ ಥರ ಮಾಡಿ ತೋರಿಸಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗ್ಬೇಡಿ. ನೋಡಿ, ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಒಂದು ಬೌಲಿಗೆ ಹಾಕಿ. ನೋಡಿ, ಈಗ ಗೆರಟೆಗಳನ್ನು ಸಹ ಹಾಕ್ತಾ ಇದ್ದೀನಿ. ನೋಡಿ, ಮೆಣಸ್ಕಾಯಿ ಸೂಪರ್ ಆಗಿದೆ ಮಾವಿನಕಾಯಿದು, ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.